ಮುಂಬರುವ ಲೋಕಸಭೆ ಚುನಾವಣೆಗೆ ಮೈಸೂರಿನ ಹಾಲಿ ಸಂಸದ ಪ್ರತಾಪ್ ಸಿಂಹ ಕೈಬಿಟ್ಟು ರಾಜ್ಯ ವಂಶಸ್ಥರಾದ ಯದುವೀರ ಒಡೆಯರ್ಗೆ ಮಣೆ ಹಾಕಲು ಬಿಜೆಪಿ ಮುಂದಾಗಿದೆ. ಎರಡು ಬಾರಿಯ ಸಂಸದ್ ಪ್ರತಾಪ್ ಅವರ ಬದಲು ಯದುವೀರ ಒಡೆಯರ್ ಅವರನ್ನೇ ಬಿಜೆಪಿ ಆಯ್ದುಕೊಳ್ಳಲು ಕಾರಣವೇನು ಗೊತ್ತಾ? ರಾಜ ಮನೆತನದ ಹಿರಿಮೆಯೊಂದಿಗೆ ಆರಾಮವಾಗಿದ್ದ ಯದುವೀರ ಒಡೆಯರ್ ರಾಜಕೀಯ ಪ್ರವೇಶಕ್ಕೆ ಕಾರಣಗಳೇನಿರಬಹುದು ಎಂಬ ಚರ್ಚೆಯು ಆರಂಭವಾಗಿದೆ. ಯದುವೀರ ಒಡೆಯರ್ ಅವರನ್ನ ರಾಜಕೀಯಕ್ಕೆ ಕರೆತರಲು ಇರುವ ಮುಖ್ಯ ಕಾರಣ ಮೈಸೂರು ರಾಜ ಮನೆತನದ ಬಗ್ಗೆ ಅಲ್ಲಿನ ಜನರಿಗೆ ಇರುವ ಗೌರವ. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ ಭಾಗದ ಜನರಿಗೆ ಯದುವಂಶದ ಬಗ್ಗೆ ಅಪಾರ ಗೌರವವಿದೆ. ಯದುವೀರ ಒಡೆಯರ್ ಅವರು ಈ ಹಿಂದೆ ಬಿಜೆಪಿ ನಾಯಕರ ಜೊತೆ ಹಲವು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಮೈಸೂರು ಅರಮನೆಗೆ ಆಗಮಿಸಿ ಅಲ್ಲಿನ ಸೊಗಡನ್ನ ಹಾಡಿ ಹೊಗಳಿದ್ದಾರೆ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಉದ್ಘಾಟನಾ ಸಮಾರಂಭದಲ್ಲಿ ಯದುವೀರ ಒಡೆಯರ್ ಅವರು ಭಾಗಿಯಾಗಿದ್ರು. ಅದರಂತೆ ಬೆಳಗಾವಿಗೆ ಮೈಸೂರಿಗೂ ತುಂಬಾ ನಂಟಿದೆ. ಮೈಸೂರು ದಸರಾ ನಾಡಿಗೆ ಹೆಸರಾದ್ರೆ ಹುಕ್ಕೇರಿ ಹಿರೇಮಠದ ದಸರಾ ಭಾವೈಕ್ಯತೆಗೆ ಹೆಸರಾಗಿದೆ. ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನ ಯದುವೀರ ಒಡೆಯರ್ ಅವರು ಪಡೆದಿರುವುದನ್ನ ಇಲ್ಲಿ ಸ್ಮರಿಸಬಹುದು. ಹುಕ್ಕೇರಿ ಶ್ರೀಗಳ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವ ಮಹಾರಾಜರು ಇದುವರೆಗೂ ರಾಜಕೀಯವಾಗಿ ಯಾರನ್ನೂ ಟೀಕಿಸದೆ ಅಂತರ ಕಾಯ್ದುಕೊಂಡಿದ್ದಾರೆ. ಪಕ್ಷಾತೀತವಾಗಿ ಯದುವಂಶ ಹಾಗೂ ಯದುವೀರ ಅವರಿಗೆ ಅಭಿಮಾನಿಗಳು ಇದ್ದಾರೆ. ನಿನ್ನೆಯಷ್ಟೇ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಯದುವೀರ ಒಡೆಯರ್ ಅವರಿಗೆ ಘೋಷಣೆಯಾಗಿದೆ. ರಾಜ ಮನೆತನದ ಮಹಾರಾಜ ಯದುವೀರ ಒಡೆಯರ್ ಚುನಾವಣೆಯಲ್ಲಿ ಗೆದ್ದು ಮತ್ತೆ ಗದ್ದುಗೆ ಏರಲಿ ಎಂದು ಕ್ಷೇತ್ರದ ಜನತೆ ಬಯಸುತ್ತಿದ್ದಾರೆ. ಈರಣ್ಣ ಗಣಾಚಾರ್ಯ, ಬೆಳಗಾವಿ.